ಓಂ ಗಂ ಗಣಪತಯೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲನೇ ಸಲ ನನ್ನ ಚಾನೆಲ್ ಬರ್ತಾ ಇದ್ರ ಅಂದ್ರೆ ದಯವಿಟ್ಟು ಮರೆಯದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಬಹಳ ಇಂಪಾರ್ಟೆಂಟ್, ಬಹಳ ಪ್ರಮುಖವಾದಂತಹ ವಿಡಿಯೋ ತುಲಾರಾಶಿಯವರಿಗೆ. ಯಾಕೆ ಅಂತಂದ್ರೆ ತುಲಾರಾಶಿಯವರು ನವೆಂಬರ್ ತಿಂಗಳಿಗೋಸ್ಕರ ಪ್ಲಾನ್ ಮಾಡ್ಕೋಬೇಕು, ಯಾವ ತರ ನವೆಂಬರ್ ತಿಂಗಳು ತಾನು ಇರಬೇಕು ಅನ್ನುವಂಥದ್ದು, ಏನು ಕಷ್ಟಗಳು ಬರಬಹುದು ನವೆಂಬರ್ ತಿಂಗಳಲ್ಲಿ ಅಂತ. ಸೊ ನೋಡ್ಲಿಕ್ಕೆ ಹೋದಾಗ ಬಹಳ ಬಹಳ ಎಚ್ಚರಿಕೆ ವಹಿಸಬೇಕಾದಂತಹ ಹಲವಾರು ವಿಚಾರಗಳು ನನಗೆ ಕಂಡು ಬಂತು. ಅದರಲ್ಲಿ ಮಹಾ ಮುಖ್ಯವಾದಂತಹ ಒಂದು ಆರು ಎಚ್ಚರಿಕೆಗಳನ್ನು ತೆಗೆದುಕೊಂಡ್ ಬಂದಿದ್ದೇನೆ. ಜೊತೆಗೊಂದು ಮೂರು ಶುಭ ವಿಚಾರಗಳು ಇದೆ, ಬಟ್ ಆರು ಎಚ್ಚರಿಕೆಗಳನ್ನು ತಗೊಂಡ್ಬಂದಿದ್ದೇನೆ. ಬಹಳ ಇಂಪಾರ್ಟೆಂಟು. ಈ ಎಲ್ಲ ವಿಚಾರಗಳಲ್ಲೂ ನೀವು ತುಲಾರಾಶಿಯವರು ಬಹಳ ಎಚ್ಚರಿಕೆಯನ್ನ ವಹಿಸಲೇಬೇಕಾಗಿದ್ದಂತಹ ಪರಿಸ್ಥಿತಿ ಇದೆ. ಅದರಿಂದ ದಯವಿಟ್ಟು ವಿಡಿಯೋನೆಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಸೊ ಮೊದಲನೇ ಎಚ್ಚರಿಕೆ ಆ ಏನಾಗ್ಬಿಡುತ್ತೆ ಅಂದ್ರೆ, ನವೆಂಬರ್ ತಿಂಗಳಲ್ಲಿ ಒಂದು ನವೆಂಬರ್ ತಿಂಗಳ ಹದಿನಾರನೇ ತಾರೀಕಿನ ತನಕ ಸ್ವಲ್ಪ ಸಮಸ್ಯೆ ಜಾಸ್ತಿ ಇದೆ ತುಲಾರಾಶಿಯವರಿಗೆ. ಅದರ ನಂತರ ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗಿ ಕಡಿಮೆ ಆಗ್ತಾ ಬರುತ್ತೆ. ಈ ಕಡೆ ನಿಮ್ಮ ರಾಶ್ಯಾಧಿಪತಿ ಆದಂತಹ ಶುಕ್ರ ನೀಚ ಸ್ಥಿತಿಯಲ್ಲಿರ್ತಾನೆ, ವ್ಯಯಾಧಿಪತಿ ನಿಮ್ಮ ರಾಶಿಯಲ್ಲಿರ್ತಾನೆ, ಪರಿವರ್ತನೆ ಯೋಗ ಆಗುತ್ತೆ. ಬಟ್ ನಾವು ಒಂದು ರೀತಿಯಲ್ಲಿ ಯೋಚನೆ ಮಾಡಿದಾಗ ರಾಶ್ಯಾಧಿಪತಿ ವ್ಯಯದಲ್ಲಿ ನೀಚ, ವ್ಯಯ ನೀಚನಾಗಿ ರಾಶ್ಯಾಧಿಪತಿ ನಿಮ್ಮ ರಾಶಿಯಲ್ಲಿಯೇ ವ್ಯಯಾಧಿಪತಿ, ಲಾಸ್ ಮನೆ ಅಧಿಪತಿ, ಲಾಭಾಧಿಪತಿ ಸಹ ನಿಮ್ಮ ರಾಶಿಯಲ್ಲೇ ನೀಚ ಸ್ಥಿತಿಯಲ್ಲಿ ಕೂತ್ಕೊಳ್ತಕ್ಕಂಥದ್ದು. ಸೊ ಹೀಗಿದ್ದಾಗ ಆ ಈ ಈ ನವೆಂಬರ್ ಇಪ್ಪತ್ತನೇ ನಂತರ ಹೋದ್ರೆ ನಿಮ್ಗೆ ಚತುರ್ಥದಲ್ಲಿ ನಿಮ್ಮ ಏನು ತೃತೀಯಾಧಿಪತಿ ನೀಚ ಸ್ಥಿತಿಗೆ ಹೋಗ್ತಕ್ಕಂಥದ್ದು. ಸೊ ಇದೆಲ್ಲ ನೋಡಿದಾಗ ಒಂದ್ ಸ್ವಲ್ಪ ಬಹಳವೇ ಬಹಳವೇ ಸಮಸ್ಯೆಗಳು ಸ್ವಲ್ಪ ಇದೆ. ಸೊ ನವೆಂಬರ್ ಒಂದು ಅರ್ಧ ತಿಂಗಳು ಸ್ವಲ್ಪ ನಿಮಗೆ ಸಮಸ್ಯೆಯಲ್ಲೇ ಕಳಿಬಹುದು. ಇನ್ನೊಂದು ಅರ್ಧ ತಿಂಗಳು ಅಥವಾ ಕೊನೆಯ ಒಂದು ವಾರ ಹತ್ತು ದಿವಸ, ಕೊನೆಯ ಹತ್ತು ದಿವಸನಾರು ನಿಮಗೊಂದು ಸ್ವಲ್ಪ ಅನುಕೂಲಕರವಾಗಿರಬಹುದು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಸೊ ಮೊದಲನೇ ಎಚ್ಚರಿಕೆ ಲೆಕ್ಕದಲ್ಲಿ ತಗೊಳಕ್ ಹೋದ್ರೆ ನೀವು ಏನೇ ಮಾಡ್ಕೊಂತೀರಾ ಅಂತಂದ್ರೆ, ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತೀರಾ. ಯಾವ ರೀತಿಯಲ್ಲಿ ಅಂತಂದ್ರೆ, ಯಾವುದೋ ಒಂದು ಆರ್ಥಿಕ ಲಾಭ ಆಗುತ್ತೆ ಅಂತಲೋ, ಅಥವಾ ಒಳ್ಳೆ ಹೆಸರು ಬರುತ್ತೆ ಅಂತಲೋ, ಅಥವಾ ಈ ಈ ಈ ಕೆಲಸ ನಾನು ಈ ಕೈ ಹಾಕಿದಂತಹ ಈ ಕೆಲಸ ಸಕ್ಸಸ್ ಆದ್ರೆ ನನಗೆ ಒಳ್ಳೆ ಪದವಿ ಸಿಗುತ್ತೆ ಅಂತಲೋ, ಯಾವುದೋ ಒಂದು ಅಧಿಕಾರದ ಆಸೆಯಿಂದ, ಖ್ಯಾತಿ ಒಳ್ಳೆ ಹೆಸರು ಬರುತ್ತೆ ಅನ್ನೋ ಆಸೆಯಿಂದಲೋ, ಅಥವಾ ದುಡ್ಡು ಆರ್ಥಿಕ ಲಾಭ ಆಗುತ್ತೆ ಅನ್ನೋ ಆಸೆಯಿಂದಲೋ ಇತ್ಯಾದಿ ಯಾವ್ದಾದ್ರು ಒಂದು ಆಸೆಯಿಂದ ಯಾವ್ದಾದ್ರು ಒಂದು ಕಾರಣಕ್ಕೆ ನೀವು ಕೈ ಹಾಕದಂತಹ ಕೆಲಸ ಇದೆಯಲ್ಲ, ಅದು ನಿಮಗೆ ಬಹಳ ಸಮಸ್ಯೆ ತರುವಂತಹ ಸಾಧ್ಯತೆ ಇದೆ. ನಿಮ್ಗೆ ಅನ್ಕೊಂಡಾರಲ್ಲ ಈ ತರ ಈ ಈ ಕೆಲಸದಿಂದ ಈ ತರ ಸಮಸ್ಯೆ ಬರುತ್ತೆ ಅನ್ಕೊಂಡಿದ್ರೆ ನಾನು ಈ ಕೆಲಸ ಕೈಯೇ ಹಾಕ್ತಿರಲ್ಲ ಮಾರಾಯ, ಅಥವಾ ಇವಾಗ ಹೆಂಗ್ ಸರಿ ಮಾಡೋದು ಇದನ್ನ ಅನ್ನೋ ರೀತಿಯಲ್ಲಿ ಅದು ನಿಮಗೆ ಸಮಸ್ಯೆ ಬರುವ ತರುವಂತಹ ಸಾಧ್ಯತೆ ತೀರಾ ಹೆಚ್ಚ ತೀರಾ ಜಾಸ್ತಿ ಇದೆ. ನೀವು ಅನ್ಕೊಂಡೇ ಇರಲ್ಲ ಈ ತರಹದ ಒಂದು ಸಮಸ್ಯೆಯನ್ನು ತರುತ್ತೆ ಈ ಈ ನಾನು ಕೈ ಹಾಕದಂತಹ ಈ ಕೆಲಸ ಅಂತ. ಸೊ ಆ ತರ ನಿಮಗೆ ಸಮಸ್ಯೆಯನ್ನ ತರುವಂತಹದ್ದಿದೆ. ಸೊ ನೀವು ಯಾವ್ಯಾವ ಕೆಲಸಕ್ಕೆ ಕೈ ಹಾಕಿದ್ದೀರಾ ಅದ್ರ ಬಗ್ಗೆ ಎಲ್ಲ ಗಮನ ಹರಿಸಿ ಬಹಳ ಎಚ್ಚರಿಕೆಯಿಂದ ಇರಿ, ಬಹಳ ಎಚ್ಚರಿಕೆಯಿಂದ ಇರಿ. ನಾಗಾರಾಧನೆ ಹಾಗೂ ಶನೇಶ್ವರನ ಆರಾಧನೆ, ಗುರು ಶಾಂತಿ ಬಹಳ ಮುಖ್ಯವಾಗಿದೆ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಶನಿವಾರ ನಾವು ಶನಿಶಾಂತಿ ಹೋಮವನ್ನ, ಅದೇ ರೀತಿಯಲ್ಲಿ ರಾಹುಕೇತು ಶಾಂತಿ ಸಹಿತ ಅಭಿಮಾನಿ ದೇವರಾದಂತಹ ನಾಗ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮಾದಿಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಜೊತೆಗೆ ಗುರು ಶಾಂತಿಯು ನಿಮಗೆ ಬಹಳ ಮುಖ್ಯ. ನಿಮಗೆ ಮೂರನೇ ಮನೆ ಅಧಿಪತಿಯಾದಂತಹ ಗುರು ನಿಮಗೆ ಚತುರ್ಥಕ್ಕೆ ಹೋಗ್ತಾ ಇದ್ದಾನೆ, ನೀಚ ಸ್ಥಿತಿಗೆ ಹೋಗ್ತಾ ಇದ್ದಾನೆ. ಸೊ ನಿಮಗೆ ಗುರುಬಲ ಬರೋದಿಲ್ಲ ಅಷ್ಟೇ ಅಲ್ಲ, ಗುರು ನೀಚನಾಗ್ತಾನೆ ತೃತೀಯ ಅಧಿಪತಿಯಾಗಿ. ಸೊ ಆ ಲೆಕ್ಕದಲ್ಲಿ ನಿಮಗೆ ಅದು ಬಹಳ ಸಮಸ್ಯೆದಾಯಕವಾಗ್ಬಿಡಬಹುದು. ಸೊ ಪಾಸಿಟಿವ್ ಪಾಯಿಂಟ್ಸ್ ಇರುತ್ತೆ ತೃತೀಯದ ನೀಚ, ಚತುರ್ಥದ ನೀಚ ಗುರುವಿನಿಂದ. ಅದು ಆಮೇಲೆ ನಿಮಗೆ ಹೇಳ್ತಾನೆ, ಬೇರೆ ಬೇರೆ ಗುರು ಸಂಚಾರದ ಗೋಚಾರದ ಫಲವನ್ನು ವಿಡಿಯೋ ಮಾಡಿದಾಗ ಹೇಳ್ತಾನೆ. ಸೊ ಇದಿರಲಿ, ಬಟ್ ಈ ತೃತೀಯಾಧಿಪತಿಯಾಗಿ ನೀಚನಾಗುವಂಥದ್ದು ಸರಿ ಅಲ್ಲ. ಸೊ ಆದ್ರಿಂದ ಗುರು ಶಾಂತಿ, ಶನಿ ಶಾಂತಿ ಹಾಗೂ ರಾಹುಕೇತು ಶಾಂತಿ ಸಹಿತ ನಾಗ ಏನೋ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನ ಅಕ್ಟೋಬರ್ ಮೂವತ್ತನೇ ತಾರೀಕಿನ ನಾವು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿರೋ ನಕ್ಷತ್ರ, ತುಲಾ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸನ ವಾಟ್ಸಪ್ ಮಾಡ್ಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ಎರಡನೇದು, ಎರಡನೇ ಎಚ್ಚರಿಕೆ, ಎರಡನೇ ಸಮಸ್ಯೆ ನೀವು ಏನ್ ಮಾಡ್ಕೊಳ್ಬಹುದು ಅಥವಾ ಏನಾಗಬಹುದು ಅಂತ ಆದ್ರೆ, ನವೆಂಬರ್ ಇಪ್ಪತ್ತನೇ ತಾರೀಕಿನ ಒಳಗೆ ನಿಮಗೆ ಬರಬೇಕಾದಂತಹ ಸಾಲ ಸಾಲಗಳು ಮರುಪಾವತಿಗಳು ಮಾಡ್ಕೊಳ್ಳಿ ಅಂದ್ರೆ ಕಷ್ಟ ಆಗುತ್ತೆ ನಿಮಗೆ. ನವೆಂಬರ್ ಇಪ್ಪತ್ತರ ನಂತರ ನಿಮಗೆ ಯಾವುದೇ ಸಾಲಗಳು ಮರುಪಾವತಿ ಆಗದೆ ಸಮಸ್ಯೆಗಳಾಗತ್ತೆ. ಇದು ಸಾಲ ಅಂತಾನೆ ನಾನು ಹೇಳೋದಿಲ್ಲ, ನಿಮ್ಮ ಬಿಸ್ನೆಸ್ ಅಂತ ಅನ್ಕೊಳ್ಳಿ. ನೀವೇನೋ ಬಿಸ್ನೆಸ್ ಮಾಡಿದ್ದೀರಾ, ಐಟಮ್ಸ್ ಕೊಟ್ಟಿದ್ದೀರಾ, ನಿಮಗೆ ಪೇಮೆಂಟ್ಗಳಾಗಬೇಕು. ನಿಮ್ಗೆ ಯಾವುದೇ ರೀತಿಯಾದಂತಹ ಹಣದ ಒಳಹರಿವು, ನಿಮಗೆ ಬರಬೇಕಾದಂತಹ ಹಣದ ಒಳಹರಿವು ನವೆಂಬರ್ ಇಪ್ಪತ್ತರ ನಂತರ ನಿಮಗೆ ಬರೋದಿಲ್ಲ. ನವೆಂಬರ್ ಇಪ್ಪತ್ತರ ಒಳಗೆ ಪ್ರಯತ್ನ ಮಾಡಬೇಕು, ಅದು ತೀರಾ ಜಾಸ್ತಿ ಪ್ರಯತ್ನ ಮಾಡಬೇಕು. ಯಾಕೆಂದ್ರೆ ಒಂದು ಕಡೆ ಲಾಭಾಧಿಪತಿಯಾದಂತಹ ರವಿ ನಿಮ್ಮ ರಾಶಿಯಲ್ಲೇ ನೀಚ ಸ್ಥಿತಿಯಲ್ಲಿರ್ತಾನೆ. ಇಲ್ಲಿ ಕಾರಣ ಏನಪ್ಪಾ ಅಂತಂದ್ರೆ ಷಷ್ಠ್ಯಾಧಿಪತಿಯಾದಂತಹ ಗುರು ನವೆಂಬರ್ ಇಪ್ಪತ್ತರ ನಂತರ ನೀಚ ಸ್ಥಿತಿಗೆ ಹೋಗ್ತಾನೆ. ಆದ್ರಿಂದ ನಂತರ ಕಷ್ಟ ಆಗ್ಬಿಡ್ಬೋದು. ಆದ್ರಿಂದ ಒಳಗೆ ನೀವು ಏನ್ ಮಾಡಬೇಕು, ಆ ಸಾಲಗಳ ಮರುಪಾವತಿ, ನಿಮಗೇನೇನ್ ಬರಬೇಕಾದ ಸಾಲಗಳಿದೆ ಅದನ್ನೆಲ್ಲವೂ ಸಹ ನೀವು ತಲೆ ಮೇಲೆ ಕೂತ್ಕೊಂಡಂಗೆ ಕೂತ್ಕೊಂಡು ದುಡ್ಡು ಇಸ್ಕೊಂಡ್ಬಿಡ್ಬೇಕು. ಇಲ್ಲ ಅಂತಂದ್ರೆ ಆಮೇಲೆ ಬರೋದು ಬಹಳ ಕಷ್ಟ ಆಗುತ್ತೆ, ಆಮೇಲೆ ಬಹಳ ಬಹಳ ಕಷ್ಟ ಆಗುತ್ತೆ. ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು ನೀವು. ಓಕೆ, ಅಲ್ಲಿ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ನಿಮಗೆ ಎಲ್ಲ ರೀತಿಯ ನಿಮ್ಮ ಆರ್ಥಿಕ ಬಾಧೆಗಳು, ತುಲಾ ರಾಶಿಯವರ ಎಲ್ಲ ಆರ್ಥಿಕ ಬಾಧೆಗಳು, ದುಡ್ಡು ಬರಬೇಕು ಅಂತಿದೆ ಅಥವಾ ನಿಮಗೆ ನಿಮಗೆ ಯಾವುದೋ ಒಂದು ಸಾಲ ಬರಬೇಕು, ಅದ್ಮೇಲೆ ಸಾಲ ಮಾಡಬೇಕು ಅನ್ಕೊಂಡಿದ್ದೀರಾ, ಲೋನ್ ಸ್ಯಾಂಕ್ಷನ್ ಆಗ್ಬೇಕು ಗುರುಗಳೇ ನನಗೆ, ಅಥವಾ ಯಾರೋ ದುಡ್ಡು ಕೊಡ್ತೀನಿ ಅಂತ ಹೇಳಿದಾರೆ ಕೊಡ್ತಾರಾ, ಅಥವಾ ಆ ತರ ದುಡ್ಡು ಬಂದು ನನಗೆ ಏನೋ ಸ್ವಲ್ಪ ಅನುಕೂಲ ಆಗಲಿದೆ, ಈ ತರದೆಲ್ಲ ಸಮಸ್ಯೆಗಳಲ್ಲಿ ನೀವು ಸಿಲುಕೊಂಡಿದ್ರೆ ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿ, ಅಥವಾ ನೀವು ಮಾಡ್ತಾ ಇರತಕ್ಕಂಥ ವ್ಯಾಪಾರದಲ್ಲಿ ನಿಮ್ಗೆ ಅನುಕೂಲ ಆಗಲಿ, ನೀವು ಸ್ಯಾಲ್ರಿಡೇ ಆಗಿರಲಿ, ನಿಮಗೆ ಏನಾದ್ರು ಸ್ಯಾಲ್ರಿ ಬರೋದು, ನಿಮ್ಗೆ ಯಾವುದೇ ರೀತಿ ಆರ್ಥಿಕ ಬಾಧೆಗಳಿದ್ರೆ ಪರಿಹಾರವಾಗಲಿ ಅಂತ ಬಹಳ ಕಾಲದ ನಂತರ ತುಲಾರಾಶಿಯವರಿಗೋಸ್ಕರ ಕುಬೇರ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ನಾಗಾರಾಧನೆ ಜೊತೆಗೆ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮದ ಜೊತೆಗೆ ಕುಬೇರ ಲಕ್ಷ್ಮೀ ಹೋಮನ ಇರುತ್ತೆ. ಈ ಲಕ್ಷ್ಮೀ ಕುಬೇರ ಹೋಮ ಬಹಳ ಅನುಕೂಲ ಆಗಲಿದೆ ತುಲಾರಾಶಿಯವರ ಆರ್ಥಿಕ ವಿಚಾರಗಳಲ್ಲಿ. ಸಾಲ ತೀರಿಸುವ ವಿಚಾರ ಇರಬಹುದು, ಸಾಲ ಲೋನ್ ಸ್ಯಾಂಕ್ಷನ್ ಆಗುವಂತ ವಿಚಾರ ಇರಬಹುದು, ಅಥವಾ ಮನೆಯಲ್ಲಿ ಆರ್ಥಿಕ ಕಷ್ಟಗಳಿರಬಹುದು, ಬಿಸ್ನೆಸ್ ಡಲ್ ಆಗಿದ್ದಿರಬಹುದು. ನಾವೊಂದು ಕುಬೇರ ಲಕ್ಷ್ಮಿ ಯಂತ್ರವನ್ನು ಕೊಡ್ತೇವೆ. ಇಷ್ಟು ಸಲ ನಾವು ಮಾಡಿದಾಗ ಕುಬೇರ ಲಕ್ಷ್ಮಿ ಯಂತ್ರವನ್ನು ನಾವು ಕೊಟ್ಟಿಲ್ಲ. ಈ ಸಲ ಪ್ರಪ್ರಥಮವಾಗಿ ನಿಮಗೆ ಕುಬೇರ ಲಕ್ಷ್ಮಿ ಯಂತ್ರವನ್ನು ಕೊಡ್ತೇವೆ. ಆ ಕುಬೇರ ಲಕ್ಷ್ಮಿ ಯಂತ್ರವನ್ನು ಅಭಿಮಂತ್ರಣೆ ಪೂಜೆ ಮಾಡಿದಂತಹ ಕುಬೇರ ಲಕ್ಷ್ಮಿ ಯಂತ್ರ, ಇದನ್ನ ನೀವು ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿಯೋ ಅಥವಾ ನಿಮ್ಮ ಏನೋ ಲಾಕರ್ ಅಲ್ಲಿ, ಬಹಳ ಮುಖ್ಯವಾಗಿ ನಿಮ್ಮ ಮನೆ ಬೀರುವ ಇರ್ತಲ್ಲ, ಬೀರುವಲ್ಲಿ ಏನು ದುಡ್ಡು ಇರ್ತಿರಲ್ಲ, ಆ ಬೀರುವಾದ ಲಾಕರ್ ಅಲ್ಲಿ ಇಡಿ. ನೀವು ಬಿಸ್ನೆಸ್ ಮ್ಯಾನ್ ಆಗಿದ್ರೆ ನಿಮ್ಮ ಅಂಗಡಿಯ ನಿಮ್ಮ ಏನು ದುಡ್ಡಿಡುವಂತಹ ಆ ಗಲ್ಲಾಪೆಟ್ಟಿಗೆ ಅದ್ರ ಒಳಗಡೆ ಇಡಿ. ಸೊ ನಿಮಗೆ ಎಲ್ಲಿ ದುಡ್ಡು ಶೇಖರಣೆ ಆಗಬೇಕು ಅನ್ಕೊಂಡಿರ್ತೀರೋ ಆ ಜಾಗದಲ್ಲಿ ಈ ಒಂದು ಕುಬೇರ ಲಕ್ಷ್ಮಿ ಯಂತ್ರವನ್ನ ಇಡಿ. ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ತಕ್ಕಂತಹ ಕುಬೇರ ಲಕ್ಷ್ಮಿ ಯಂತ್ರ. ಸೊ ಅದನ್ನ ನೀವು ಆ, ಪೂಜೆಯಲ್ಲಿ ಸ್ಥಾಪನೆ ಮಾಡೋದ್ರಿಂದ ಖಂಡಿತವಾಗಿ ಒಳ್ಳೆಯ ಅನುಕೂಲಗಳು ಖಂಡಿತವಾಗಿ ನಿಮಗೆ ಆಗಲಿದೆ. ನೆಕ್ಸ್ಟ್ ಮೂರನೆಯ ಸಮಸ್ಯೆ ಏನಾಗಬಹುದು ಅಂತಂದ್ರೆ, ನೀವು ಬಹಳ ಬುದ್ಧಿವಂತರು, ತುಲಾರಾಶಿಯವರೆಲ್ಲ ಬಹಳ ಬುದ್ಧಿವಂತರು. ಸೊ ನೀವು ಎಲ್ಲ ಕಡೆ ಅನ್ಸ್ಕೊಂಡಿರ್ತೀರಾ, ನೀವು ಕೆಲಸ ಮಾಡುವಂತ ನಿಮ್ಮ ಆಫೀಸಲ್ಲಾಗ್ಲಿ, ನಿಮ್ಮ ಮನೆಯಲ್ಲಾಗ್ಲಿ, ನಿಮ್ಮ ಸ್ನೇಹಿತ ವರ್ಗದಲ್ಲಾಗ್ಲಿ, ಎಲ್ಲ ಕಡೆ ಏ ಬಹಳ ಬುದ್ಧಿವಂತಪ್ಪ, ಬಹಳ ಬುದ್ಧಿವಂತಪ್ಪ ಅಂತ ನಿಮ್ಮ ಐಡಿಯಾಗಳು, ನಿಮ್ಮ ಹತ್ರ ಐಡಿಯಾಗಳು ಸುಮಾರು ಕೇಳ್ತಾರೆ, ಇದಕ್ಕೇನ್ ಮಾಡೋದು, ಇದಕ್ಕೇನ್ ಮಾಡೋದು, ಇದಕ್ಕೇನ್ ಮಾಡೋದು ಅಂತ. ನೀವು ಬುದ್ಧಿವಂತಿಕೆಯಿಂದ ಒಳ್ಳೊಳ್ಳೆ ಐಡಿಯಾಗಳು ಕೊಡ್ತೀರಾ, ನೀವು ಅದರಿಂದ ಲಾಭವನ್ನು ಪಡ್ಕೊಳ್ತೀರಾ, ಒಳ್ಳೆ ಹೆಸರನ್ನು ತೆಗೆದುಕೊಳ್ತೀರಾ. ಇಷ್ಟು ದಿನ ಆ ತರ ನಡೀತಾ ಇತ್ತು. ಆದರೆ ಆದರೆ ಇನ್ಮೇಲೆ ಅಥವಾ ನವೆಂಬರ್ ತಿಂಗಳಲ್ಲಿ ದಯವಿಟ್ಟು ನೀವು ನಿಮ್ಮ ಬುದ್ಧಿವಂತಿಕೆಯನ್ನ ಉಪಯೋಗಿಸಿ ಉದ್ಯೋಗದ ಜಾಗದಲ್ಲಿ ನಿಮ್ಮ ಅಭಿಪ್ರಾಯದಂತೆ ನಿಮ್ಮ ಹೊಸ ಆಲೋಚನೆಗಳನ್ನ ನೀವಲ್ಲಿ ಅಮಲು ಮಾಡ್ಲಿಕ್ಕೆ ದಯವಿಟ್ಟು ಹೋಗ್ಬೇಡಿ. ಉದಾಹರಣೆಗೆ ಒಂದು ನಿಮ್ಮ ನಿಮ್ಮ ಆಫೀಸಲ್ಲಿ ಮೀಟಿಂಗ್ ಆಗುತ್ತೆ, ಹಾ ನಿಮ್ಗೆ ಬರ್ತಾರೆ, ಹಾ ನೋಡಮ್ಮ ನೀನ್ ಒಳ್ಳೊಳ್ಳೆ ಐಡಿಯಾ ಕೊಡ್ತೀಯಮ್ಮ, ನೀನೇ ಏನೋ ಅಂತ ಒಳ್ಳೆ ಐಡಿಯಾ ಮಾಡ್ಬಿಟ್ಟು ಹಾ ಇದನ್ನ ಮಾಡ್ಬಿಡಮ್ಮ, ನೋಡಪ್ಪ ನೀನ್ ನೀನ್ ಒಳ್ಳೆ ಐಡಿಯಾ ಕೊಡ್ತೇನೆ ಅಂತ ಒಳ್ಳೆ ಟ್ಯಾಲೆಂಟ್ ಇದೆ, ಕೆಲಸ ಮಾಡು, ನೀನೇ ಬುದ್ಧಿವಂತಿಕೆ ಓಡಿಸು, ಏನ್ ಮಾಡ್ಬೋದು ಅಂತ ಯೋಚನೆ ಮಾಡು, ಇದನ್ನ ಮಾಡು ಅಂತ ನಿಮ್ಗೆ ಒಂದಿಷ್ಟು ಜವಾಬ್ದಾರಿಗಳನ್ನ ಕೊಡೋಕ್ ಬಂದ್ರೆ ನಿಮ್ಮ ಬುದ್ಧಿವಂತಿಕೆಯನ್ನ ಆ ಬಳಸಬಹುದು. ನಿಮ್ಗೆ ಒಳ್ಳೆ ಬುದ್ಧಿವಂತಿಕೆ ಇದೆ ಅಂತ ನಿಮ್ಗೆ ಏನಾದ್ರು ಜವಾಬ್ದಾರಿಗಳನ್ನ ಕೊಡೋಕ್ ಬಂದ್ರೆ ನಿಮ್ಮ ಆಫೀಸ್ನಲ್ಲಿ, ನನ್ನ ಪ್ರಕಾರ ನನ್ನ ಅನಿಸಿಕೆ ಹೇಳ್ತೇನೆ ನಿಮಗೆ, ದಯವಿಟ್ಟು ಆ ಥರ ಜವಾಬ್ದಾರಿಗಳನ್ನ ತಗೊಳಕ್ ಹೋಗ್ಬೇಡಿ. ಅದರಿಂದ ಬರುವ ಯಾವ ಖ್ಯಾತಿಯೂ ನಿಮಗೆ ಬೇಡ. ನಾನು ಮೊದಲನೇ ಪಾಯಿಂಟ್ ಅಲ್ಲೇ ಹೇಳಿದೆ ನೋಡಿ ನಿಮಗೆ, ಯಾವುದೋ ಒಂದು ಕೆಲಸ ಒಳ್ಳೆ ದುಡ್ಡು ಬರುತ್ತೆ ಅಂತನೋ ಹೆಸರು ಬರುತ್ತೆ ಅಂತನೋ ನೀವೇನಾದ್ರು ಕೆಲಸಕ್ಕೆ ಕೈ ಹಾಕಿದ್ರೆ ಅದು ಎಡವಟ್ಟಾಗುತ್ತೆ ಅಂತ. ಅದೇ ತರ ಇಲ್ಲೂ ಕೂಡ ಹೇಳ್ತಾನೆ, ನಿಮ್ಮ ಆಫೀಸ್ನಲ್ಲಿ ನೀವು ಎಲ್ಲಿ ಕೆಲಸ ಮಾಡ್ತಿದ್ರೋ ಅಲ್ಲಿ ನಿಮ್ಮ ನಿಮ್ಮ ಕೆಲಸ ಎಷ್ಟಿದೆ ಅಷ್ಟೇ ಮಾಡ್ಕೊಳ್ಳಿ. ಹೊಸ ಹೊಸ ಬುದ್ಧಿವಂತಿಕೆಯನ್ನ ಬುದ್ಧಿ ಬಳಸಿ ಹೊಸ ಹೊಸದೇನಾದ್ರು ಮಾಡಕ್ಕೆ ನಿಮ್ಗೆ ಕೊಡೋ ಜವಾಬ್ದಾರಿಗಳನ್ನ ತಗೊಳ್ಕೊಳಕ್ ಹೋಗ್ಬೇಡಿ.
ಏನಾಗುತ್ತೆ ಅಂತಂದ್ರೆ ಆ ಕೆಲಸ ಫ್ಲಾಪ್ ಆಗುತ್ತೆ. ನಂತರ ಏನ್ ಮಾಡ್ತಾರೆ ಗೊತ್ತಾ, ಇಷ್ಟು ದಿನಗಳ ಕಾಲ ನೀವು ಏನು ಬುದ್ಧಿವಂತಿಕೆಯನ್ನ ಬಳಸಿ ಮಾಡಿ ಆ ವೆರಿ ಗುಡ್ ವೆರಿ ಗುಡ್ ಬುದ್ಧಿವಂತ ಅಂತ ಹೇಳ್ತಾರೋ ಅದನ್ನೆಲ್ಲ ಮರ್ತು ಬಿಡ್ತಾರೆ. ಇಷ್ಟು ದಿನ ನೀವು ಮಾಡಿದ್ ಮರ್ತು ಹೋಗ್ಬಿಡ್ತಾರೆ. ಕೇವಲ ಈಗ ನೀವು ಕೈ ಹಾಕಿದಂತಹ, ನೀವು ಬುದ್ಧಿವಂತಿಕೆ ವಹಿಸಿ ಮಾಡಿದಂತಹ, ಉಪಯೋಗಿಸಿ ಮಾಡಿದಂತಹ ಕೆಲಸ ವೇಸ್ಟ್ ಆಯಿತು, ಲಾಸ್ ಆಯಿತು, ಹಿನ್ನಡೆ ಆಯಿತು, ಕಂಪನಿಗೆ ನಷ್ಟ ಆಯಿತು ಅನ್ನೋ ರೀತಿಯಲ್ಲ ಯಾವುದೋ ಒಂದು ಕಾರಣ ಕೊಟ್ಟ ನಿಮಗೆ ಬಹಳ ಅವಮಾನ ಮಾಡ್ತಾರೆ. ಏ ನೀನ್ ಮಾಡಿದ್ ಗೊತ್ತಿಲ್ವಾ, ನೋಡಿದ್ಯಾ, ಇದ್ಯಾರ್ರಿ ಮಾಡಿದ್ದು, ಇವ್ರೇ ಅಲ್ವೇನ್ರಿ, ಹಾ ಇವ್ರೇ ಅಲ್ವೇನ್ರಿ, ಅವತ್ತು ಈ ಐಡಿಯಾ ಕೊಟ್ಟವ್ರು ಯಾರ್ರಿ, ಇವ್ರೇ ಅಲ್ವೇನ್ರಿ ಐಡಿಯಾ ಕೊಟ್ಟವ್ರು, ಹಾ ನೋಡ್ರಿ ನಿಮ್ಮ ಐಡಿಯಾ ಹೆಂಗಾಯ್ತು ಅಂತ, ನಿಮ್ಮಿಂದಾಗಿ ಇಷ್ಟು ಲಾಸ್ ಆಯ್ತ್ರಿ, ಈ ತರಹ ಮಾಡಿ ನಿಮಗೆ ಅವಮಾನವನ್ನು ಮಾಡ್ತಾರೆ. ಆಯಾ ನಿಮ್ಮ ಐಡಿಯಾ ಯಾರಿಗೆ ಬೇಕು ಹೋಗ್ರಿ ರೀ ಅನ್ನೋ ತರ. ಇಷ್ಟು ಕಾಲ ಎಷ್ಟು ಸಲ ನಿಮ್ಮ ಐಡಿಯಾಗಳನ್ನ ತಗೊಂಡ್ಕೊಂಡು ಹೆಸರು ಮಾಡಿದವೆಲ್ಲ ಮರ್ತು ಬಿಡ್ತಾರೆ, ಈಗಿಂದ ಮಾತ್ರ ತಗೊಳ್ತಾರೆ. ನಾವು ಮನುಷ್ಯರೇ ಹಾಗೆ, ನಾವು ಮನುಷ್ಯರೇ ಹಾಗೆ, ನಾವು ಈ ಹಿಂದೆ ಮಾಡಿದ್ದೆಲ್ಲ ಮರ್ತೋಗ್ಬಿಡುತ್ತೆ, ಎಲ್ಲ ಮರ್ತೋಗುತ್ತೆ. ಈಗ ಮನುಷ್ಯ ಯಾವಾಗ್ಲೂ ಈ ಕ್ಷಣದಲ್ಲೇ ಬದುಕಿರ್ತಾನೆ, ಹಿಂದಿಂದೆಲ್ಲ ಮರ್ತೋಗ್ಬಿಡ್ತಾನೆ, ಮುಂದಿಂದು ಮರ್ತೋಗ್ಬಿಡ್ತಾನೆ, ಮುಂದಿಂದ ಯೋಚನೆ ಮಾಡಲ್ಲ, ಹಿಂದಿಂದ ಮರ್ತೋಗ್ತಾನೆ, ಈ ಕ್ಷಣದ ಮಾತ್ರ ಯೋಚನೆ ಮಾಡ್ತಾನೆ. ಈ ಕ್ಷಣ ಲಾಭವಾಗಿದೆಯಾ, ಈ ಕ್ಷಣ ಒಳ್ಳೇದಾಗಿದೆಯಾ, ಈ ಕ್ಷಣ ಕೆಲಸ ಕಾರ್ಯ ಸಾಧನೆ ಆಗಿದೆಯಾ, ಇಷ್ಟು ಮಾತ್ರ ಯೋಚನೆ ಮಾಡುವಂತಹ ಬಹಳ ಮನುಷ್ಯನ ಒಂದು ಬುದ್ಧಿಯೇ ಹಾಗೆ, ಏನು ಮಾಡ್ಲಿಕ್ಕಾಗಲ್ಲ. ಸೊ ನೀವು ಆತರ ಹಲ ಹಲವಾರು ಹಲವಾರು ಬಾರಿ ಮಾಡಿದ್ದಿರಬಹುದು. ಸೊ ಏನೇ ಆಗ್ಲಿ ಬೇಡ. ಆಮೇಲೆ ನಿಮ್ಮ ಶತ್ರುಗಳೇನಿದ್ದಾರೆ ನಿಮ್ಮ ವಿರುದ್ಧ ಪಿತೂರಿಯನ್ನು ನಡೆಸ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಆ ಇದನ್ನೇ ಬಳಸ್ಕೊಂಡು ಉದ್ಯೋಗ ಜಾಗದಲ್ಲಿ ನಿಮ್ಮ ವಿರುದ್ಧ ಪಿತೂರಿಗಳು ನಡೆಯುವ ಸಾಧ್ಯತೆ ಇದೆ. ಎರಡನೇದಾಗಿ ಇನ್ನೇನ್ ಗೊತ್ತಾ, ನಿಮಗೆ ಸ್ಪಷ್ಟೀಕರಣ ಕೊಡುವ ಅವಕಾಶವನ್ನೇ ಕೊಡಲ್ಲ ಜಾಬಲ್ಲಿ. ಈಗ ಏನೋ ಒಂದು ಹಿನ್ನಡೆ ಆಯ್ತು ಸರ್, ಇಂಥ ಕಾರಣದಿಂದ ಆಯ್ತು ಸರ್, ನನ್ನಿಂದಾಗ ಅಲ್ಲ, ಅಥವಾ ನನ್ನಿಂದ ನನ್ನ ಐಡಿಯಾ ಅಲ್ಲ ಫ್ಲಾಪ್ ಆಗಿದ್ದು, ನಿಮ್ಮ ಒಂದು ಇಂತಿಂಥ ಸಮಸ್ಯೆಯಿಂದ ಆಗಿದ್ದು, ನನ್ನ ಐಡಿಯಾನು ಇದ್ದಿರಬಹುದಿಲ್ಲ ಅನ್ನಲ್ಲ, ಬಟ್ ಮೇನ್ ಈ ಲಾಸ್ಗೆ ಅಥವಾ ಈ ಹಿನ್ನಡೆಗೆ ಅಥವಾ ಈ ನಷ್ಟಕ್ಕೆ ನನ್ನ ನಾನು ಕೊಟ್ಟಂತಹ ಉಪಾಯ ಕಾರಣ ಅಲ್ಲ, ಅಥವಾ ಅಥವಾ ಸಂಪೂರ್ಣ ಅದೊಂದೇ ಕಾರಣ ಅಲ್ಲ, ಬೇರೆ ಬೇರೆ ಕಾರಣಗಳಿದಾವೆ, ಅಥವಾ ಬೇರೆ ಬೇರೆ ಹೀಗಾಗತ್ತೆ ಅಂತ ಯಾರು ಅನ್ಕೊಂಡಿದ್ರು, ನ್ಯಾಚುರಲ್ ಡಿಸಾಸ್ಟರ್ಸ್ ಏನೋ ಒಂದಿಷ್ಟು ಆಗಿದೆ ಇಲ್ಲಿ, ಸೊ ಇದೊಂದೇ ಕಾರಣ ಅಲ್ಲ, ನಾನು ಒಬ್ಬನೇ ಕಾರಣ ಅಲ್ಲ, ನನ್ನ ಐಡಿಯಾ ಒಬ್ಬನೇ ಕಾರಣ ಅಲ್ಲ ಅನ್ನುವಂತಹ ಸ್ಪಷ್ಟೀಕರಣ ಅದನ್ನೂ ಸಹ ನಿಮಗೆ ಕೊಡ್ಲಿಕ್ಕೆ ಕೊಡೋದಿಲ್ಲ, ಅದನ್ನ ಬಿಡೋದಿಲ್ಲ, ನಿಮಗೆ ಸ್ಪಷ್ಟೀಕರಣ ಕೊಡಕ್ಕೆ ಬಿಡಲ್ಲ. ಸೊ ಈ ತರಹ ಎಲ್ಲ ಮಾಡಿ ನಿಮಗೆ ಹಿನ್ನಡೆ ಮಾಡ್ಬಿಡ್ತಾರೆ. ಸೊ ಯೋಚನೆ ಮಾಡ್ಕೊಳ್ಳಿ, ನಿಮ್ಮ ಐಡಿಯಾಗಳನ್ನ ಕೊಡಕ್ ಹೋಗ್ಬೇಡಿ ಯಾವುದೇ ಇದರಲ್ಲಿ. ನಿಮ್ಮ ಗಾಂಭೀರ್ಯತೆಯನ್ನು ನೀವು ಇಟ್ಕೋಬೇಕು ಅಂದ್ರೆ ಶುಕ್ರ ಆರಾಧನೆ ಮಾಡಬೇಕು. ನಾನು ಯಾಕೆ ಬಹಳ ಎಚ್ಚರ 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 ಅಂತ ಹೇಳಿದೆ ಅಂತಂದ್ರೆ, ನಿಮಗೆ ನವೆಂಬರ್ ತಿಂಗಳಲ್ಲಿ ರಾಶ್ಯಾಧಿಪತಿಯೇ ಆಗತಕ್ಕಂತಹ ಶುಕ್ರ ನೀಚ ಸ್ಥಿತಿಯಲ್ಲಿ, ವ್ಯಯ ನೀಚ ಸ್ಥಿತಿಯಲ್ಲಿದ್ದಾಗ ನಿಮಗೆ ಓವರ್ ಆಲ್ ಡೆವಲಪ್ಮೆಂಟ್ ಅಲ್ಲಿ ಬಹಳ ಪ್ರಾಬ್ಲಮ್ ಆಗುವ ಸಾಧ್ಯತೆ ಇದೆ. ವ್ಯಯಾಧಿಪತಿ ನಿಮ್ಮಲ್ಲೇ ಇದ್ದಾನೆ, ಬುದ್ಧಿವಂತಿಕೆ ಕಾರಕನಾಗಿರತಕ್ಕಂಥವನು ಬುಧ.
ಸೊ ಅವನೂ ಸಹ ನಿಮಗೆ ಎಡಬಟ್ಟು ಅಂದ್ರೆ ಐಡಿಯಾಗಳು ಬರ್ಬೇಕಾರಲ್ಲ, ಎಡವಟ್ಟು ಐಡಿಯಾಗಳೇ ಬರುವಂತ ಸಾಧ್ಯತೆಗಳಿದಾವೆ. ಇನ್ನು ಅದೃಷ್ಟದ ಮೇಲಾರು ಡಿಪೆಂಡ್ ಆಗೋಣ ಅಂತಂದ್ರೆ ಅವನೇ ಭಾಗ್ಯಾಧಿಪತಿ ಬುಧನೇ. ಅದು ಕಡೆ ಅದೆಲ್ಲ ಒಂದ್ ಕಡೆ ಇರ್ಲಿ ಅಂತಂದ್ರೆ ಜ್ಞಾನಕಾರಕನಾದಂತಹ ಗುರು ನವೆಂಬರ್ ಇಪ್ಪತ್ತರ ನಂತರ ನೀಚ ಸ್ಥಿತಿಗೆ ಹೋಗ್ತಾನೆ. ಸೊ ಈ ಈ ಈ ಸೀರೀಸ್ ಆಫ್ ಡಿಸಾಸ್ಟರ್ಸ್ ಅದೊಂಥರ. ಸೊ ದಯವಿಟ್ಟು ನೀವು ಗುರು ಶಾಂತಿ, ಶುಕ್ರ ಶಾಂತಿ, ಬುಧ ಶಾಂತಿ, ಬಹಳ ಮುಖ್ಯವಾಗಿ ನಾಗಾರಾಧನೆ, ನಾವೇನಿದನ್ನೆಲ್ಲ ಹೋಮಗಳು ಮಾಡ್ತಾ ಇದ್ದೇವೆ, ಕುಬೇರ ಲಕ್ಷ್ಮಿ ಹೋಮ. ದಯವಿಟ್ಟು ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಓವರ್ ಆಲ್ ನೀವು ಡೆವಲಪ್ಮೆಂಟ್ಗೆ, ನೀವು ಬರೀ ಉದ್ಯೋಗ ಅಂತಲ್ಲ, ನೀವು ಎಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ ಅಲ್ಲಿಯೂ ಸಹ ನೀವೇನೋ ಹೊಸ ಐಡಿಯಾಗಳನ್ನ ಇಂಪ್ಲಿಮೆಂಟ್ ಮಾಡಕ್ ಹೋದಾಗ ಅದು ಲಾಸ್ ಆಗುವಂತ ಸಾಧ್ಯತೆಗಳಿರ್ತವೆ. ಸೊ ಹೊಸ ಐಡಿಯಾಗಳನ್ನ ಇಂಪ್ಲಿಮೆಂಟ್ ಮಾಡಕ್ ಹೋದಾಗ ಲಾಭಾಧಿಪತಿಯೇ ನೀಚ ಸ್ಥಿತಿಯಲ್ಲಿರೋದ್ರಿಂದಾಗಿ ಲಾಭವಾಗೋದಿಲ್ಲ, ನಷ್ಟವೇ ಆಗ್ತದೆ. ಕಣ್ಣೆ ಬೇರೆಯವರಿಗೆ ಕಾಣೋ ರೀತಿಯಲ್ಲಿ ಲಾಭ ಆಗಬಹುದು, ಬಟ್ ನಿಮಗೆ ನಿಜವಾಗ್ಲೂ ಲಾಭ ಆಗಿರಲ್ಲ. ಆ ಲಾಭಾಂಶವನ್ನು ನೀವು ತಿಂದಿರಲ್ಲ, ಅಥವಾ ಬಹಳ ಕಡಿಮೆ ಪರ್ಸೆಂಟೇಜ್ ಅಲ್ಲಿ ತಿಂತೀರಾ. ಅದರಿಂದ ಏನಾಗುತ್ತೆ, ಎದುರುಗಡೆ ಇರೋ ದೃಷ್ಟಿ ಆಗತ್ತೆ, ತುಂಬಾ ಚತುರ್ವಾದಿಗಳು ದೃಷ್ಟಿಗಳು ಜಾಸ್ತಿ ಆಗ್ಬಿಡಬಹುದು. ಸೊ ದಯವಿಟ್ಟು ಆತರ ಮಾಡ್ಕೊಳ್ಬೇಡಿ. ಈ ಗ್ರಹಾರಾಧನೆ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ನಿಮಗೆ ಇಡೀ ನವೆಂಬರ್ ತಿಂಗಳಲ್ಲಿ ನಿಮಗೆ ಸಮಸ್ಯೆ ಆಗಬಾರ್ದು ಅಂತ ಅಕ್ಟೋಬರ್ ಮೂವತ್ತೊಂದನೇ ತಾರೀಕೆ ನಾವು ಮಾಡುವಂತ ಈ ಎಲ್ಲ ಹೋಮ ಹವನಗಳಲ್ಲಿ ಒಂದೇ ಸಂಕಲ್ಪ ಸೇವೆ. ಇದಿಷ್ಟು ಹೋಮ ಹವನಗಳೇನ್ ಮಾಡ್ತಾ ಇದ್ದೇವೆ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ರಾಹು ಕೇತು ಗುರು ಶನಿ ಕುಜ ಶುಕ್ರ ಇತ್ಯಾದಿ ಗ್ರಹಗಳ ಶಾಂತಿ ಹೋಮ, ಆ ಅದ್ರ ಜೊತೆಗೆ ಕುಬೇರ ಲಕ್ಷ್ಮಿ ಹೋಮ, ಅದ್ರ ಜೊತೆಗೆ ಇನ್ನೂ ಹಲವು ಇನ್ನು ಬೇರೆ ಬೇರೆ ಹೋಮಗಳೆಲ್ಲ ಇದೆ, ಮುಂದೆ ಮುಂದೆ ಹೇಳ್ತೇನೆ. ಒಂದೇ ಸಂಕಲ್ಪ ಸೇವೆ ದಯವಿಟ್ಟು ನೀವು ಮರೆಯದೆ ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆ ಕೊಡ್ಲಿಕ್ಕೆ ಮರಿಬೇಡಿ, ಆಮೇಲೆ ಅಂತ ಮರ್ತು ಹೋಗ್ಬಿಡ್ಬೇಡಿ, ಆಮೇಲೆ ಆದ್ರೆ ಮತ್ತೆ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದರಿಂದ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇ ವಿಚಾರ ಒಂದು ಹೇಳ್ಬೇಕಾಯ್ತು. ನಾಲ್ಕನೇ ವಿಚಾರ ಏನಪ್ಪಾ ಅಂತಂದ್ರೆ, ನವೆಂಬರ್ ಹದಿನಾರನೇ ತಾರೀಕಿನ ತನಕ ವ್ಯಾಪಾರಿಗಳಿಗೆ ಬಹಳ ನಷ್ಟ ಆಗುವ ಸಾಧ್ಯತೆ ಇದೆ. ಈ ಹಿಂದೆ ಹೇಳಿದಂತಹ ಪಾಯಿಂಟಿನ ಮುಂದುವರೆದ ಭಾಗ ಇದು. ನವೆಂಬರ್ ಹದಿನಾರನೇ ತಾರೀಕಿನ ತನಕ ಯಾಕೆ? ಲಾಭಾಧಿಪತಿಯಾದಂತಹ ರವಿ ನಿಮ್ಮ ರಾಶಿಯಲ್ಲಿಯೇ ನೀಚ ಸ್ಥಿತಿಯಲ್ಲಿರ್ತಾನೆ, ಶುಕ್ರ ವ್ಯಯ ಸ್ಥಿತಿಯಲ್ಲಿರ್ತಾನೆ. ಸೊ ಹಣಕಾಸಿನ ವ್ಯವಹಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾರಿಗೂ ಸಾಲ ಕೊಡೋ ವಿಚಾರ, ಸಾಲ ತರೋ ವಿಚಾರ, ಇದೆಲ್ಲ ವಿಚಾರಗಳಲ್ಲೂ ಮನೆಯಲ್ಲಿ ನಿಮ್ದೇ ಸೇವಿಂಗ್ಸ್ ಹಣ ಬೀರೋದಲ್ಲಿ ಇಟ್ಕೊಳ್ಳುವಂತ ವಿಚಾರ, ಬಹಳ ಅಕೌಂಟಲ್ಲಿ ನಿಮ್ ಸೇವಿಂಗ್ಸ್ ಹಣ, ಎಲ್ಲ ವಿಚಾರದಲ್ಲೂ ಸಹ ಬಹಳ ಎಚ್ಚರಿಕೆಯಿಂದ ಇರಬೇಕು, ಬಹಳ ಎಚ್ಚರಿಕೆಯಿಂದ ಇರಬೇಕು. ಸೊ ದುಡ್ಡನ್ನ ಕಳೆದುಕೊಳ್ಳುವಂತಹ, ಲಾಭವನ್ನ ಕಳೆದುಕೊಳ್ಳುವಂತಹ ಬಹಳ ಸಾಧ್ಯತೆಗಳು ಜಾಸ್ತಿ ಇದೆ. ಕುಬೇರ ಲಕ್ಷ್ಮಿ ಹೋಮ ಮಾತ್ರ ನಿಮ್ಮನ್ನ ಕಾಪಾಡತಕ್ಕಂಥ ಸಾಧ್ಯತೆ ಇದೆ. ಸೊ ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡಿಕೊಂಡು ಗ್ರಹಗಳ ಶಾಂತಿ ಪೂರ್ವಕವಾಗಿ ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡ್ತೀವಿ. ಕುಬೇರ ಲಕ್ಷ್ಮಿ ಯಂತ್ರ ನಿಮ್ಮ ಮನೆಯಲ್ಲಿ ಏನ್ ಇಟ್ಕೊಳ್ಬಹುದು, ನಿಮ್ಮ ಲಾಕರ್ ಅಲ್ಲಿ ಇಟ್ಕೋಬಹುದು, ನಿಮ್ಮ ಬೀರುವಾದಲ್ಲಿ ಇಟ್ಕೊಳ್ಬಹುದು. ಅದೇ ನಿಮ್ಮ ಹಣವನ್ನ ಕಾಪಾಡ್ತಂತೆ. ಕುಬೇರ ಲಕ್ಷ್ಮಿ ಅನುಗ್ರಹ ನಿಮಗಾಗ್ಲಿ, ಒಳ್ಳೇದಾಗ್ಲಿ. ಓಕೆ, ನೆಕ್ಸ್ಟ್ ಐದನೇ ಪಾಯಿಂಟ್. ಐದನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಪಾಯಿಂಟ್ ಇದು. ಐದನೇದು ಏನಪ್ಪಾ ಅಂತಂದ್ರೆ ಸ್ವಲ್ಪ ನರಗಳ ದೌರ್ಬಲ್ಯ ಆಗುವಂಥದ್ದು. ನರನ ಶರೀರದಲ್ಲಿರುವಂಥ ನರ, ರಕ್ತ ಸಂಚಾರ ನರಗಳು, ಸೊ ಅದನ್ನು ಸ್ವಲ್ಪ ನರ ದೌರ್ಬಲ್ಯ, ಎಲ್ಲ ಶರೀರದಲ್ಲೆಲ್ಲ ನರನಾಡಿಗಳು ಎಳೀತದಪ್ಪ, ತುಂಬಾ ಸುಸ್ತಾಗ್ತದೆ, ತುಂಬಾ ಹಿಂಸೆ ಆಗ್ತದೆ ಅನ್ನೋ ರೀತಿಯಲ್ಲಿ ಆಗ್ತಕ್ಕಂಥ. ಇನ್ನು ಪುರುಷರಿಗೆ ಬಹಳ ಮುಖ್ಯವಾಗಿ ಸ್ತ್ರೀಯರಿಗೂ ಇರುತ್ತೆ ಸ್ವಲ್ಪ, ಬಟ್ ಪುರುಷರಿಗೆ ಸ್ವಲ್ಪ ಲೈಂಗಿಕ ನಿರಾಸಕ್ತಿ ಸ್ವಲ್ಪ ಜಾಸ್ತಿ ಆಗುತ್ತೆ, ನಿಶಕ್ತಿ ಇದು ಜಾಸ್ತಿ ಆಗತಕ್ಕಂಥದ್ದು. ಸೊ ಸಂತಾನೋ ಸಂತಾನಕ್ಕೋಸ್ಕರವಾಗಿ ಮಾಡುವಂತಹ ಪ್ರಯತ್ನಗಳಲ್ಲೂ ಸಹ ಸ್ವಲ್ಪ ಹಿನ್ನಡೆ ಆಗತಕ್ಕಂಥದ್ದು ಕಂಡು ಬರ್ತಾ ಇದೆ. ಬಟ್ ಅದೇನೇ ಇರಲಿ, ನಿತ್ಯನೂತನವಾಗಿ ನಿಮ್ಮ ಜೀವನದಲ್ಲಿಯೇ ಸ್ವಲ್ಪ ನಿರಾಸಕ್ತಿ, ಆ ನಿಶಕ್ತಿ, ನಿರಾಸಕ್ತಿ, ಇಂಟ್ರೆಸ್ಟೇ ಇಲ್ಲ ಆ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ನರಗಳಿಗೆ ಸಂಬಂಧಪಟ್ಟಂತಹ ನಿಶಕ್ತಿಗಳು, ನರನೇ ಇಂಪಾರ್ಟೆಂಟ್. ಹೇಗೆ ವೈರ್ಗಳು ಸ್ವಿಚ್ಚು ಲೈಟ್ ಇದ್ರೆ ಆಗಲ್ಲ, ಮಧ್ಯದಲ್ಲಿ ವೈರ್ ಇರ್ಬೇಕಲ್ಲ. ಸೊ ಆ ವೈರ್ ಚೆನ್ನಾಗಿದ್ರೆ, ಗುಡ್ ಕ್ವಾಲಿಟಿ ಆಗಿದ್ರೆ ಇಲ್ಲಿ ಸ್ವಿಚ್ ಹಾಕಿದ ತಕ್ಷಣ ಅಲ್ಲಿ ಫ್ಯಾನೋ ಲೈಟೋ ಮತ್ತೊಂದೋ ಇನ್ನೊಂದೋ ಉರಿತದಲ್ವಾ. ಸೊ ನಮ್ಮ ಶರೀರದಲ್ಲೆಲ್ಲ ರಕ್ತ ಸಂಚಾರಗಳು ಮಾಡ್ತಕ್ಕಂಥದ್ದು, ಕರೆಂಟ್ನ ಎಲ್ಲ ಕಡೆ ಪಾಸ್ ಮಾಡ್ತಕ್ಕಂಥ ಏನು ರಕ್ತ ಅಂದ್ರೆ ಕರೆಂಟ್ ತರನೇ ಏನ್ ಪಾಸ್ ಆಗ್ತಕ್ಕಂಥದ್ದು ನಮ್ಮ ಶರೀರದಲ್ಲಿದೆ, ಅದನ್ನು ಮಾಡ್ತಕ್ಕಂಥದ್ದು ಏನು ನರ ನರದ ಮೂಲ ನರನಾಡಿಗಳ ಮೂಲಕನೇ ರಕ್ತ ಸಂಚಾರಗಳು. ಸೊ ಅದೆಲ್ಲವೂ ಸಹ ವೀಕ್ನೆಸ್ ಇಂದ ಅದೆಲ್ಲ ಸುಸ್ತು ಸುಸ್ತು ಸುಸ್ತು, ವೀಕ್ನೆಸ್ ಸುಸ್ತು, ಏ ಆಗಲ್ಲ ರೀ ತಲೆ ಸುತ್ತದಂಗೆ ಆಗುತ್ತೆ, ವೀಕ್ನೆಸ್ ಆಗುತ್ತೆ, ಸುಸ್ತಾಗ್ತಾ ಇದೆ, ನನ್ನ ಕೈಲಿ ಆಗ್ತಾ ಇಲ್ಲ. ಸೊ ಇದೆಲ್ಲವೂ ಸಹ ಶುಕ್ ಏನು ಏನು ತುಲಾ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಇದ್ರ ವಿಚಾರಗಳಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿ. ಶುಕ್ರ ಶಾಂತಿ ಹೋಮ, ಶುಕ್ರನ ಅಭಿಮಾನಿ ದೇವರು ಮಹಾಲಕ್ಷ್ಮಿ. ಸೊ ನಾವು ಲಕ್ಷ್ಮಿಗೂ ಹೋಮ ಆಗತ್ತೆ, ಕುಬೇರ ಲಕ್ಷ್ಮಿ ಹೋಮ ಆಗತ್ತೆ. ಸೊ ಶುಕ್ರ ಶಾಂತಿ ಹೋಮ ಆಗತ್ತೆ. ಆಮೇಲೆ ರವಿ ನೀಚ ಸ್ಥಿತಿಯು ಕೂಡ ನಿಮಗೆ ಕಾರಣ ಆಗ್ತದೆ. ರವಿ ಶಾಂತಿ ಹೋಮ ಬಹಳ ಇಂಪಾರ್ಟೆಂಟ್. ರವಿ ಶಾಂತಿ ಹೋಮನು ನಾವು ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಮಾಡ್ತಾ ಇದ್ದೇವೆ. ಸೊ ಇದೆಲ್ಲ ಯೋಚನೆ ಮಾಡ್ಕೊಳ್ಳಿ. ಬ್ಯಾಕ್ ಪೇನ್ ಕೂಡ ಸ್ವಲ್ಪ ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಬ್ಯಾಕ್ ಪೇನು, ಸೊಂಟ ನೋವು ಕೂಡ ಬರುವಂತ ಸಾಧ್ಯತೆಗಳಿದೆ, ಯಾಕಂದ್ರೆ ಅರ್ಧ ಅರ್ಧಾಷ್ಟಮ ಶನಿಯಿಂದಾಗಿ. ಆಮೇಲೆ ನವೆಂಬರ್ ಇಪ್ಪತ್ತನೇ ತಾರೀಕಿನ ನಂತರ ನಿಮಗೆ ಅಜೀರ್ಣ ಜಾಸ್ತಿ ಆಗುವಂಥದ್ದು, ತಿಂದಿದ್ದು ಜೀರ್ಣ ಆಗಲ್ಲ, ಎಸಿಡಿಟಿ ಇತ್ಯಾದಿ ಪ್ರಾಬ್ಲಮ್ಗಳು ನವೆಂಬರ್ ಇಪ್ಪತ್ತರ ನಂತರ ಆಗ್ತಕ್ಕಂಥದ್ದು, ಯಾಕಂದ್ರೆ ಗುರು ನೀಚ ಸ್ಥಿತಿಗೆ ಹೋಗ್ತಕ್ಕಂಥದ್ದು. ಸೊ ಇದೆಲ್ಲ ಸಾಧ್ಯತೆಗಳು ಜಾಸ್ತಿ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ನೀವು. ಶಾಂತಿ ಹೇಳದಲ್ಲ, ಇದಿಷ್ಟು ಶಾಂತಿ ಹೋಮಗಳೇ ನಿಮಗೆ ಅನುಕೂಲ ಮಾಡಿಕೊಡಲಿದೆ. ಓಕೆ, ನೆಕ್ಸ್ಟ್ ಆರನೆಯ ಹಾಗೂ ಕೊನೆ ಎಚ್ಚರಿಕೆ ರೀತಿಯಲ್ಲಿ ಹೇಳ್ತೇನೆ ನಿಮಗೆ. ಏನಪ್ಪಾ ಅಂತಂದ್ರೆ, ಸರ್ಕಾರಿ ಉದ್ಯೋಗಿಗಳಿಗೆ ಬಹಳ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳಿದೆ. ಸರ್ಕಾರಿ ಉದ್ಯೋಗಿಗಳಿಗೆ ಏನಾಗ್ಬಿಡುತ್ತೆ ಅಂತಂದ್ರೆ, ಮೂರು ವಿಭಾಗಗಳಿಂದ ಮೂರು ಮೂರು ಕಡೆಯಿಂದ ನಿಮಗೆ ಸಮಸ್ಯೆಗಳಾಗ್ತಕ್ಕಂಥದ್ದು. ಒಂದು, ನಿಮ್ಮ ಮೇಲಧಿಕಾರಿಗಳಿಂದ ನಿಮಗೆ ಸಮಸ್ಯೆ ಆಗ್ತಾ ಇರ್ತದೆ. ನಿಮ್ಮ ಮೇಲಧಿಕಾರಿಗಳ ಸಪೋರ್ಟೇ ಸಿಗಲ್ಲ. ತುಲಾರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಮೇಲಧಿಕಾರಿಗಳ ಸಪೋರ್ಟ್ ಏನೂ ಸಿಗೋದೇ ಇಲ್ಲ, ಏನೂ ಸಿಗೋದೇ ಇಲ್ಲ. ನವೆಂಬರ್ ಹದಿನಾರನೇ ತಾರೀಕು, ನವೆಂಬರ್ ಇಪ್ಪತ್ತನೇ ತಾರೀಕಿನ ತನಕ ಮೇಲಧಿಕಾರಿಗಳ ಸಪೋರ್ಟ್ ಇಲ್ಲದೆ ಹೋದ್ರೂ ಸಹ ನೀವೇನ್ ಮಾಡ್ತೀರಾ, ನಿಮ್ಮ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರ ಒಂದು ಸಪೋರ್ಟ್ ಇಂದ ಏನೋ ಒಂಚೂರು ನಡ್ಕೊಂಡು ಹೋಗ್ತೀರಾ. ಆದ್ರೆ ನವೆಂಬರ್ ಕೊನೆ ಕೊನೆಗೆ ಬರ್ತಾ ಇದ್ದಂಗೆ ನಿಮ್ಮ ಕೆಳಗಡೆ ಕೆಲಸ ಮಾಡೋರು ಕೂಡ ನಿಮ್ ಕೈ ಬಿಟ್ಬಿಡ್ತಾರೆ. ಅವರು ನಿಮಗೆ ಸಪೋರ್ಟ್ ಮಾಡಲ್ಲ, ನೀವು ಹೇಳ್ದಂಗೆ ಮಾಡಲ್ಲ, ಹೆಚ್ಚು ಕಡಿಮೆ ಮಾತಾಡ್ತಾರೆ, ಎದುರು ಇದ್ ಮಾಡ್ತಾರೆ, ನಿಮ್ಮ ಮೇಲೆ ಏನೋ ಸ್ವಲ್ಪ ಇದ್ ಮಾಡ್ಲಿಕ್ಕೆ ನೋಡ್ತಾರೆ. ಇದ್ರ ಜೊತೆಗೆ ಮೂರನೇದಾಗಿ ಸರ್ಕಾರಿ ಉದ್ಯೋಗಿಗಳು ಅಂದ ತಕ್ಷಣ ನಿಮ್ಗೆ ಏನಾಗುತ್ತೆ, ಪಬ್ಲಿಕ್ ಸರ್ವಿಸ್ ಮಾಡ್ಬೇಕಾಗತ್ತೆ. ಅಲ್ಲಿಂದ ನಿಮಗೆ ನಿಮಗೆ ಇಷ್ಟ ಇಲ್ದಿರತಕ್ಕಂಥ ಮಾತುಗಳು, ಆಪಾದನೆಗಳು, ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಸಹ, ಏ ಇಲ್ಲ ಇವ್ರು ಲಂಚ ತಿಂದ್ಬಿಟ್ರು, ಇವ್ರು ದುಡ್ಡು ತಿಂದ್ಬಿಟ್ರು, ಇವ್ರು ಹಂಗ್ ಮಾಡಿದ್ರು, ಇವ್ರು ನನ್ನ ಕೆಲಸ ಮಾಡ್ಕೊಡ್ಲೇ ಇಲ್ಲ, ಇವ್ರು ತಾತ್ಸಾರ ಮಾಡಿದ್ರು, ಬೇಜವಾಬ್ದಾರಿ ಮಾಡಿದ್ರು, ಈ ತರ ಎಲ್ಲ ಒಂದಿಷ್ಟು ನಿಮ್ಗೆ ಹೇಳಿಸ್ಕೊಂಡಾಗ ಏ ಈ ಗೌರ್ಮೆಂಟ್ ಜಾಬ್ ಬೇಡ, ಏನು ಬೇಡ, ರೆಸಿಗ್ನೇಷನ್ ಬಿಸಾಕ್ಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಡುತ್ತೆ. ಸೊ ಮೇಲಧಿಕಾರಿಗಳು ಸಪೋರ್ಟ್ ಮಾಡಲ್ಲ, ಕೆಳಗಡೆ ಕೆಲಸ ಮಾಡೋರು ಸಪೋರ್ಟ್ ಮಾಡಲ್ಲ, ಹಾಗೂ ಪಬ್ಲಿಕ್ ಸರ್ವಿಸ್ ಪಬ್ಲಿಕ್ ಇಂದ ನಿಮಗೆ ರೆಸ್ಪಾನ್ಸ್ ಸರಿಯಾಗಿ ಬರ್ತಾ ಇಲ್ಲ, ಬೇಸರ ಆಗ್ತಾ ಇದ್ದಾಗ ಮನುಷ್ಯನಿಗೆ ಆ ಏ ಹೋಗತ್ಲಾಗೆ ಬಿಸಾಕ್ಬಿಡೋಣ ಅನ್ನೋ ಥರ ಆಗುತ್ತೆ. ನಿಮಗೆ ಈ ಸಂದರ್ಭದಲ್ಲಿ ನಿಮಗೆ ಸಹಾಯಕ್ಕೆ ಬರೋರು ನಿಮ್ಮ ಸಹ ನಿಮ್ಮ ಜೊತೆಗೆ ನಿಮ್ಮ ಲೆವೆಲ್ ಅಲ್ಲಿ ನಿಮ್ಮ ರ್ಯಾಂಕಿಂಗ್ ಅಲ್ಲಿ ಕೆಲಸ ಮಾಡೋರು ಮಾತ್ರ. ಅವ್ರೇನಾದ್ರು ಒಂದ್ ಸ್ವಲ್ಪ ನಿಮಗೆ ಇರ್ಲಿ ಬಿಡಿ ಸರ್, ಆಗುತ್ತೆ ಸರ್, ಬಿಡಿ ಸರ್, ಬನ್ನಿ ಸರ್, ನೋಡೋಣ ಸರ್, ಈ ತರ ಏನಾರು ಒಂದ್ ಸ್ವಲ್ಪ ನಿಮಗೆ ಸಹಾಯ, ಒಂದು ಮಾತಿನ ಸಹಾಯ ಮಾಡಬಹುದೇನೋ. ಆದರೂ ಸಹ ಸರ್ಕಾರಿ ಉದ್ಯೋಗಿಗಳು ಲೇಡೀಸ್, ಸ್ತ್ರೀಯರ ವಿಚಾರದಲ್ಲಿ ಬಹಳ ಎಚ್ಚರಿಕೆ, ಬಹಳ ಅಂತರವನ್ನ ಮೇಂಟೈನ್ ಮಾಡಬೇಕು. ಹಣದ ವಿಚಾರದಲ್ಲಿ ಬಹಳ ಅಂತರವನ್ನ ಮೇಂಟೈನ್ ಮಾಡಬೇಕು. ಸೊ ನಿಮಗೆ ಕೊಟ್ಟಂತ ಹಣ ನೀವೇ ಖರ್ಚು ಮಾಡಿ ಅಂತ ಕೊಟ್ಟಂತ ಸರ್ಕಾರದ ಹಣವೂ ಸಹ ದುರುಪಯೋಗ ಆಗಿದೆ ಅಂತ ಹೇಳಿ ನಿಮ್ಮ ಮೇಲೆ ಆಪಾದನೆಗಳು ಬರುವ ಸಾಧ್ಯತೆಗಳಿದಾವೆ ತುಲಾರಾಶಿಯ ನೀವು ಸರ್ಕಾರಿ ಉದ್ಯೋಗಿ ಆಗಿದ್ರೆ. ಸೊ ದಯವಿಟ್ಟು ಎಚ್ಚರಿಕೆಯನ್ನ ವಹಿಸಿ. ಆ ನೀವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ರವಿ ಶಾಂತಿ ಇದೆಲ್ಲ ನಿಮ್ಮನ್ನು ಕಾಪಾಡಲಿದೆ. ಶುಕ್ರ ಶಾಂತಿ ಇದೆಲ್ಲ ನಿಮ್ಮನ್ನು ಕಾಪಾಡಲಿದೆ. ನೀವು ಸರ್ಕಾರಿ ಉದ್ಯೋಗಿ ಆಗಿದ್ದು ತುಲಾರಾಶಿಯವರಾಗಿದ್ದೀರಾ, ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ನಾವು ಮಾಡ್ತಾ ಇರತಕ್ಕಂಥ ಹೋಮಗಳಿಗೆ ದಯವಿಟ್ಟು ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಂಡು ಅವತ್ತಿನ ದಿವಸ ನೀವು ಆ ಹೋಮವನ್ನು ಲೈವ್ ನಿಮ್ಮ ಮೊಬೈಲಲ್ಲೇ ನೋಡಬಹುದು. ಲೈವ್ ನೋಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನವೆಂಬರ್ ತಿಂಗಳಲ್ಲಿ ಯಾವುದೇ ಸಮಸ್ಯೆಗಳಾಗದೇ ಇರಲಿ ನಿಮಗೆ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಸಂಕಲ್ಪ ಮಾಡಿ ಹೋಮ ಮಾಡಿ ನಿಮಗೆ ಪ್ರಸಾದವನ್ನು ಕಳಿಸ್ಕೊಡ್ತೇನೆ. ಒಂದು ತಾಯ್ತ ಕಳಿಸ್ಕೊಡ್ತೇನೆ, ಆ ತಾಯ್ತವನ್ನ ಕಟ್ಕೊಳ್ಳಿ. ಹೋಮದ ಭಸ್ಮವನ್ನ ತುಪ್ಪದಲ್ಲಿ ಪೇಸ್ಟ್ ತರ ಮಾಡ್ಕೊಂಡು ಒಂದ್ ಸ್ವಲ್ಪ ದಿನ ಹಣೆಗೆ ಹಚ್ಕೊಳ್ಳಿ. ಅದೇ ರೀತಿಯಲ್ಲಿ ಏನು ಯಂತ್ರ, ಕುಬೇರ ಲಕ್ಷ್ಮಿ ಯಂತ್ರವನ್ನ ನಿಮ್ಮ ಮನೆಯಲ್ಲಿ ಲಾಕರ್ ಅಲ್ಲಿ ಇಟ್ಕೊಳ್ಳಿ, ಅಥವಾ ನೀವು ಆಫೀಸಲ್ಲಿ ನಿಮ್ ಗಲ್ಲಾ ಪೆಟ್ಟಿಗೆಯಲ್ಲಿ ಇಟ್ಕೊಂಡ್ರು ನಿಮ್ಮ ಆಫೀಸಲ್ಲಿ ಒಂದು ಟೇಬಲ್ ಇರುತ್ತೆ, ನಿಮ್ ಟೇಬಲ್ ನಿಮ್ ಫೈಲ್ಸ್ ಅಲ್ಲಿ ಇಟ್ಕೊಂತೀರಾ, ಅಲ್ಲಿ ಬೇಕಾದ್ರೂ ಇಟ್ಕೊಳ್ಳುತ್ತೆ. ನಿಮ್ಮ ಸುರಕ್ಷತೆಯನ್ನ ಮೇಂಟೈನ್ ಮಾಡ್ತಾ ಇರುತ್ತೆ. ದುಡ್ಡಿನ ವಿಚಾರದಲ್ಲಿ ನಿಮಗೇನು ಸಮಸ್ಯೆ ಆಗದೆ ಇರಲಿ ಅನ್ನೋ ರೀತಿಯಲ್ಲಿ ನಿಮಗೆ ಕಾಪಾಡ್ತಾ ಇರುತ್ತೆ. ಒಳ್ಳೇದಾಗ್ಲಿ, ನೀವು ಒಳ್ಳೆ ಮನಸ್ಸಿಂದ ಕೆಲಸ ಮಾಡಿ, ನಾವು ಒಳ್ಳೆ ಮನಸ್ಸಿಂದ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೋಮವನ್ನು ಮಾಡಿ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಸಂಕಲ್ಪ ಸೇವೆಗೆ ಒಂದು ಹೆಸರು ಕೊಟ್ಕೊಳ್ಳಿ. ಸರ್ಕಾರಿ ಉದ್ಯೋಗಗಳೆಲ್ಲ ನೆನ್ಪಿಟ್ಕೊಳ್ಳಿ ನೀವು. ಓಕೆ, ನೆಕ್ಸ್ಟ್ ಇನ್ನು ಆ ಶುಭ ವಿಚಾರಗಳ ವಿಡಿಯೋ ವಿಚಾರಕ್ಕೆ ಬಂದ್ಬಿಡೋಣ. ಶುಭ ವಿಚಾರಗಳಂದ್ರೆ ಮೊದಲನೇದೇ ನಾನು ಹೇಳ್ತೇನೆ ನಿಮಗೆ, ಸಪ್ತಮಾಧಿಪತಿ ಷಷ್ಠದಲ್ಲಿದ್ದಾನೆ. ಯಾರು? ಕುಜ. ಸೊ ಷಷ್ಠದಲ್ಲಿ ಪಾಪಗ್ರಹಗಳು ಶುಭ ಫಲಗಳನ್ನು ಕೊಡ್ತದೆ. ಆದ್ರಿಂದ ಕುಜನ ಅನುಗ್ರಹದಿಂದ ಅವಿವಾಹಿತ ತುಲಾರಾಶಿಯರಿಗೆ ವಿವಾಹ ಸಿದ್ಧಿಯ ಯೋಗ ಫಲಗಳು ತುಂಬಾ ಚೆನ್ನಾಗಿರುತ್ತೆ. ಅದು ನವೆಂಬರ್ ಹದಿನಾರನೇ ತಾರೀಕಿನ ನಂತರ ಏನಾಗುತ್ತೆ, ಶುಕ್ರ ನಿಮಗೆ ನಿಮ್ಮ ರಾಶಿಯಲ್ಲೇ ಬಂದು ಸಪ್ತಮವನ್ನು ನೋಡ್ತಾನೆ. ಸೊ ಅಲ್ಲಿಂದ ಏನಾಗ್ಬಿಡುತ್ತೆ ಅಂತಂದ್ರೆ ತುಂಬಾ ಒಳ್ಳೆ ಏನು ತುಲಾ ರಾಶಿಯವರಾಗಿದ್ದು ನೀವು ಮದುವೆ ಆಗಿಲ್ಲ ಅಂತಂದ್ರೆ ಮದುವೆ ಮಾಡ್ಕೊಳ್ಳೋಕೆ ಒಳ್ಳೆ ಪ್ರಯತ್ನ ಮಾಡ್ಲಿಕ್ಕೆ ಒಳ್ಳೆ ಟೈಮ್. ನವೆಂಬರ್ ಈ ಹದಿನಾರನೇ ತಾರೀಕು ನಂತರ ಇನ್ನೂ ಜಾಸ್ತಿ ಟೈಮ್, ನವೆಂಬರೇ ಒಳ್ಳೆ ಟೈಮ್, ನವೆಂಬರ್ ಹದಿನಾರರ ನಂತರ ಇನ್ನೂ ಒಳ್ಳೆ ಟೈಮ್, ನಿಮಗೆ ಇನ್ನೂ ಅನುಕೂಲ ಆಗಲಿ ಅಂತ ಅವಿವಾಹಿತ ತುಲಾ ರಾಶಿಯವರಿಗೋಸ್ಕರವಾಗಿಯೇ ಅವಿವಾಹಿತ ತುಲಾ ರಾಶಿಯವರಿಗೋಸ್ಕರವಾಗಿಯೇ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಬೇರೆ ಎಲ್ಲ ಹೋಮಗಳ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ನೀವು ಮದುವೆ ಆಗಿಲ್ಲ, ನೀವು ತುಲಾ ರಾಶಿಯ ಸ್ತ್ರೀಯರಾಗಿರ್ಲಿ ಪುರುಷರಾಗಿರ್ಲಿ, ಸೊ ನೀವು ಈ ಹೋಮವನ್ನ ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ರೆ, ಸರ್ಪದೋಷದಿಂದ ನಿಮಗೆ ಮದುವೆ ಆಗ್ತಾ ಇಲ್ಲ ಅಂದ್ರೆ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮದ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾವುದೋ ಬೇರೆ ಬೇರೆ ಗ್ರಹಗಳ ಒಂದು ಇದಿಂದಾಗ ಆಗ್ತಾ ಇಲ್ಲ ಅಂದ್ರೂ ಏನಾಗುತ್ತೆ, ನಾವು ಈ ಆ ಗ್ರಹ ಶಾಂತಿ ನವಗ್ರಹ ಶಾಂತಿ ಹೋಮಗಳ ಜೊತೆಗೆ ಆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಆದ್ರಿಂದ ನೀವು ತುಲಾರಾಶಿಯವರಾಗಿದ್ರೆ, ನಿಮಗೆ ವಿವಾಹ ಆಗಿಲ್ಲ ಅಂತಂದ್ರೆ ದಯವಿಟ್ಟು ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ನೀವು ಗೊತ್ತಿರುವಂತ ಬೇರೆ ಯಾರೋ ಇದ್ದಾರೆ ಸರ್, ನಾವು ಬೇರೆ ಯಾರೋ ಪರಿಚಿತರು ಸರ್, ಅವ್ರಿಗೆ ಮದುವೆ ಆಗ್ಬೇಕು, ನಮ್ಮ ಆಫೀಸಲ್ಲಿ ಒಬ್ರು ಇದ್ದಾರೆ ಅವ್ರಿಗೆ ಮದುವೆ ಆಗ್ಬೇಕು, ನನ್ನ ಪರಿಚಿತರಲ್ಲಿ ಯಾರೋ ಫ್ರೆಂಡ್ಸ್ ಅಲ್ಲಿ ಯಾರೋ ಇದ್ದಾರೆ ಅವ್ರಿಗೆ ಮದುವೆ ಇಲ್ಲ ಮದುವೆ ಆಗಿಲ್ಲ, ನಮ್ಮ ಮನೆ ಮದುವೆ ಆಗಿಲ್ಲ ಮದುವೆ ಆಗ್ಬೇಕು, ಅಥವಾ ನಮ್ಮ ಮನೆಯಲ್ಲೇ ಯಾರೋ ಒಬ್ರು ಮದುವೆ ಆಗಿಲ್ಲ ಅವ್ರಿಗೆ ಮದುವೆ ಆಗ್ಬೇಕು, ಸೊ ಬೇರೆ ರಾಶಿಯವರೇ ಆಗಿರ್ಲಿ, ಸ್ವಯಂವರ ಪಾರ್ವತಿ ಹೋಮಕ್ಕೆ ಅವ್ರ ಹೆಸರು ಸಂಕಲ್ಪ ಸೇವೆ ಕೊಡಕ್ ಮರೆಸಬೇಡಿ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ನಾವು ಆಶ್ಲೇಷ ಬಲಿ ಪೂಜೆ ಸಹಿತವಾಗಿ ಸ್ವಯಂವರ ಪಾರ್ವತಿ ಹೋಮವನ್ನು ಏನ್ ಮಾಡ್ತಾ ಇದ್ದೇವೆ, ಅದರಿಂದ ಅವ್ರು ಯಾವುದೇ ರಾಶಿಯವರಾಗಿರ್ಲಿ ನೀವು ಅವರಿಗೆ ರೆಕಮೆಂಡ್ ಮಾಡಿ. ಸೊ ನೋಡಿ, ಅವ ನಮ್ಮ ಗುರೂಜಿಯವರು ಅವರ ಚಾನಲ್ ಅಲ್ಲಿ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದಾರೆ, ಆಶ್ಲೇಷ ಬಲಿ ಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದಾರೆ, ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ ಅಂತ ನೀವು ರೆಕಮೆಂಡ್ ಮಾಡಬಹುದು ಅವರಿಗೆ. ಲೈವ್ ಅಲ್ಲಿ ಅವ್ರ ಹೆಸರು ಸಂಕಲ್ಪ ಆಗುತ್ತೆ, ಅವ್ರ ಮನೆಗೆ ಪ್ರಸಾದ ಬರ್ತದೆ, ಅವ್ರಿಗೂ ಮದುವೆ ಆಗಿ ಅನುಕೂಲ ಆದ್ರೆ ಅವರು ನಿಮ್ಮನ್ನು thanks ಹೇಳ್ತಾರೆ, ನಮಗೂ ಒಂದು ಸಬ್ಸ್ಕ್ರೈಬ್ ಒಂದು ಹೊಸ ಸಬ್ಸ್ಕ್ರೈಬರ್ ಸಿಗ್ತಾರೆ. ಸೊ ಅವರು ನೋಡ್ತಾರೆ, ಅವರು ಇನ್ಮೇಲೆ ಫಾಲೋ ಅಪ್ ಆಗ್ತಾರೆ, ನಮ್ಮ ವಿಡಿಯೋಗಳು ನೋಡ್ತಾರೆ. ಯಾಕೆ ಇದೇ ತರ ಬಾಯಿಂದ ಬಾಯಿಗೆ ಇದಾಗೆ ಇವತ್ತಿನ ದಿವಸ ನಾವು ಮೂರುವರೆ ಲಕ್ಷ ಸಬ್ಸ್ಕ್ರೈಬರ್ ಅನ್ನು ದಾಟಿ ಮುಂದೆ ಹೋಗ್ತಾ ಇದ್ದೇವೆ. ಸೊ ಆ ತರ ನಿಮ್ಮೆಲ್ಲರ ಸಹಕಾರಕ್ಕೆ ಬಹಳ ಧನ್ಯವಾದಗಳು. ಅದೇ ರೀತಿಯಲ್ಲಿ ಇನ್ನೊಂದು ಸ್ವಲ್ಪ ಜನಕ್ಕೆ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಮದುವೆ ಆಗದಿರೋರಿಗೆ ಮದುವೆ ಆಗ್ಲಿ, ಸರ್ಪದೋಷ ಇರೋರಿಗೆ ಸರ್ಪದೋಷ ಪರಿಹಾರವಾಗಲಿ, ಆರ್ಥಿಕ ಬಾಧೆ ಇರೋರಿಗೆ ಕುಬೇರ ಲಕ್ಷ್ಮಿ ಹೋಮದಿಂದ ಆರ್ಥಿಕ ಬಾಧೆಗಳ ಪರಿಹಾರವಾಗಿ ಅವ್ರಿಗೂ ಏನೋ ಒಂದು ನಾಲ್ಕು ಒಳ್ಳೆ ಒಂದು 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 ಸ್ವಲ್ಪ ಒಳ್ಳೇದಾಗೋರೇ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದು ನನ್ನ ಉದ್ದೇಶ. ಸ್ವಯಂವರ ಪಾರ್ವತಿ ಹೋಮ, ಆಶ್ಲೇಷ ಬಲಿ ಪೂಜೆ, ಕುಬೇರ ಲಕ್ಷ್ಮಿ ಹೋಮ, ನವಗ್ರಹ ಶಾಂತಿ ಹೋಮ ಎಲ್ಲದೂ ಸಹ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಶನಿವಾರ ನೆನಪಿಟ್ಕೊಳ್ಳಿ. ಎರಡನೇ ವಿಚಾರ, ಎರಡನೇ ಶುಭ ವಿಚಾರ ಏನಪ್ಪಾ ಅಂತಂದ್ರೆ, ನವೆಂಬರ್ ಹದಿನಾರರ ನಂತರ ಪಿತ್ರಾರ್ಜಿತ ಆಸ್ತಿಗಾಗಿ ಪ್ರಯತ್ನದಲ್ಲಿ ಯಶಸ್ಸು ಕಾಣಬಹುದು. ಆಮೇಲೆ ತಂದೆಯಿಂದನೂ ಸ್ವಲ್ಪ ಒಳ್ಳೇದಾಗತ್ತೆ. ಏನಾಗುತ್ತೆ ನವೆಂಬರ್ ತಿಂಗಳಲ್ಲಿ ಅದೊಂದು ವಿಚಾರ ನಿಮಗೆ ಅಂದ್ರೆ, ತಂದೆಯ ಆರೋಗ್ಯ ಬಾಧೆಗಳಿರಬಹುದು ಅಥವಾ ತಂದೆಗೆ ನಿಮಗೆ ಮನಸ್ತಾಪಗಳಿರಬಹುದು, ಇಂಥದ್ದೇನಾದ್ರು ಆಗಬಹುದು ನವೆಂಬರ್ ತಿಂಗಳಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದು ಸ್ವಲ್ಪ ದಿವಸ. ಆದ್ರೆ ಸಡನ್ ಆಗಿ ಏನಾಗುತ್ತೋ ಗೊತ್ತಿಲ್ಲ, ನವೆಂಬರ್ ಹದಿನಾರನೇ ತಾರೀಕಿನ ನಂತರ ಕ್ರಮೇಣ ನಿಧಾನಕ್ಕೆ ನಿಮಗೆ ತಂದೆಯವರು ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ಬರ್ತಾರೆ. ತಂದೆಯವರು ನಿಮ್ಗೆ ಹೇಳ ನಿಮ್ ನೀ ಆಯ್ತಪ್ಪ ನಾನಿದ್ದೀನಿ ನಿಮ್ ಸಪೋರ್ಟಿಗೆ, ನನಗೇನು ಹೆಲ್ಪ್ ಬೇಕು, ನಿಮ್ಗೆ ದುಡ್ಡು ಬೇಕಾ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ, ನಾನು ಏನಾದ್ರು ಮಾತಾಡ್ಬೇಕಾ ನಾನು ಮಾತಾಡ್ಸ್ಕೊಡ್ತೀನಿ, ನಿನ್ಗೇನು ಆಸ್ತಿ ಬೇಕಾ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಈ ತರ ತಂದೆಯವರು ನಿಮಗೆ ಅನುಕೂಲಕರವಾಗಿ ಮಾತನಾಡುವಂತಹ ಸಾಧ್ಯತೆಗಳು ತುಲಾರಾಶಿಯವರಿಗೆ ನವೆಂಬರ್ ಹದಿನಾರನೇ ತಾರೀಕಿನ ನಂತರ ಇದೆ, ಜಾಸ್ತಿ ಇದೆ. ಸೊ ಆಮೇಲೆ ಅಷ್ಟೇ ಅಲ್ಲದೆ ಪಿತ್ರಾರ್ಜಿತ ಆಸ್ತಿಗೋಸ್ಕರ ನೀವು ಪ್ರಯತ್ನ ಮಾಡ್ತೀರಾ ಅಂದ್ರೂ ಅಲ್ಲೂ ಸಹ ನಿಮಗೆ ಒಳ್ಳೆ ಯಶಸ್ಸಿದೆ ತುಲಾರಾಶಿಯವರಿಗೆ. ಆದ್ರೆ ನವೆಂಬರ್ ಹದಿನಾರು ದಾಟಬೇಕು ಪಿತ್ರಾರ್ಜಿತ ಆಸ್ತಿ ಬರಬೇಕು ಅಂತಂದ್ರೆ, ಅಂದ್ರೆ ಪ್ರಯತ್ನ ಮಾಡ್ಲಿಕ್ಕೂ ಅಷ್ಟರ ಒಳಗಡೆ ನೀವು ಮಾಡುವ ಪ್ರಯತ್ನಗಳು ಆಮೂಲಾಗ್ರವಾಗಿ ವೇಸ್ಟ್ ಆಗ್ಬಿಡ್ಬೋದು. ಯಾಕೆಂದ್ರೆ ರವಿ ನೀಚ ಸ್ಥಿತಿಯಲ್ಲಿರೋದ್ರಿಂದ. ರವಿ ಶಾಂತಿ ಹೋಮ ನಿಮಗೆ ಪಿತ್ರಾರ್ಜಿತ ಆಸ್ತಿಗೆ ಅನುಕೂಲ ಮಾಡಿಕೊಡುತ್ತೆ. ತಂದೆಯವರ ಆರೋಗ್ಯ, ನಿಮ್ಮ ಹಾಗೂ ನಿಮ್ಮ ತಂದೆಯವರ ಆ ಏನು ಮನಸ್ತಾಪಗಳು ದೂರ ಆಗಿ ಇಬ್ರು ಒಳ್ಳೆ ಆಗ್ಲಿ ಒಳ್ಳೇದಾಗ್ಲಿಕ್ಕೆ, ಇಬ್ರು ಸಂಬಂಧಗಳು ಚೆನ್ನಾಗಾಗ್ಲಿಕ್ಕೆ, ನನ್ನ ಹಾಗೂ ನನ್ನ ತಂದೆಯವರ ಸಂಬಂಧಗಳು ಚೆನ್ನಾಗಿಲ್ಲ ಸಾರ್ ಅನ್ನೋ ರೀತಿಯಲ್ಲಿ ಏನಾದ್ರು ನಿಮ್ಮ ವ್ಯವಸ್ಥೆ ಇದ್ರೆ, ನಿಮ್ಮಲ್ಲಿ ಪರಿಸ್ಥಿತಿ ಇದ್ರೆ ಅಕ್ಟೋಬರ್ ಮೂವತ್ತು ತಾರೀಕು ರವಿ ಶಾಂತಿ ಹೋಮಕ್ಕೆ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಒಳ್ಳೇದಾಗ್ಲಿ, ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಇನ್ನು ಮೂರನೇ ವಿಚಾರ ಏನಪ್ಪಾ ಶುಭ ವಿಚಾರ ಅಂತಂದ್ರೆ, ಈ ತಿಂಗಳು ನಡೆಯುವ ಒಂದು ಜಗಳ. ಈ ತಿಂಗಳು ನೀವೇನೊಂದು ಜಗಳ ಮಾಡ್ತೀರಾ ಸರ್, ಜಗಳ ಮಾಡಿದ್ರೆ ಏನು ಶುಭ ಸಮಾಚಾರ ಸರ್ ಅಂತ ನೀವು ಕೇಳ್ಬೋದು. ನೀವು ಈ ತಿಂಗಳು ನವೆಂಬರ್ ತಿಂಗಳಲ್ಲಿ ತುಲಾರಾಶಿಯವರು ಮಾಡುವಂತಹ ಒಂದು ಜಗಳ ನಿಮ್ಮ ಗೋಮುಖ ವ್ಯಾಘ್ರ ಸ್ನೇಹಿತರ ಅಥವಾ ಪರಿಚಿತರ ಬಣ್ಣವನ್ನು ಬಯಲು ಮಾಡಲಿದೆ. ಓ, ಇವನ ಹಣೆ ಬರ ಇಷ್ಟೇನಾಗುರು, ನಾನೇನೋ ಇವನು ಒಳ್ಳೆ ಫ್ರೆಂಡು ಅನ್ಕೊಂಡಿದ್ದೆ, ಇವನು ಈ ತರನಾ, ನನಗೆ ಗೊತ್ತೇ ಇರಲ್ಲ, ಈ ಜಗಳ ಆಗಿದ್ದು ಎಷ್ಟು ಒಳ್ಳೇದಾಯ್ತು ನೋಡು, ಇವರೆಲ್ಲರದು ಬಣ್ಣ ಬಯಲಾಯ್ತು, ಯಾರು ನನ್ನವರು ಯಾರು ಬೇರೆಯವರು ಅನ್ನೋದು ಗೊತ್ತಾಯ್ತು, ಒಳ್ಳೇದಾಯ್ತು ಜಗಳ ಆಗಿ ಅಂತ. ಈ ಸುಮಾರು ಜನ ಕೇಳಿ, ಅಲ್ಲ ಸತ್ಯ ಅಲ್ಲದೆ ಇರಬಹುದು ಈ ನಾನು ಮುಂದೆ ಹೇಳಿದ್ರೆ ಈ ಕೊರೋನಾ ವೈರಸ್ ಬಗ್ಗೆ. ಇವಾಗೇನೋ ಕೊರೋನಾ ವೈರಸ್ ಬಂದು ಒಳ್ಳೇದಾಯ್ತ್ರಿ ಅನ್ನೋರು ಕೆಲವರು ಸಿಗ್ತಾರೆ ನಿಮಗೆ. ಸರ್ ಈ ವೈರಸ್ ಬಂದಿರಲ್ಲ ಅಂದ್ರೆ ಇವ್ರದೆಲ್ಲ ಹಣೆಬರನ ಗೊತ್ತಾಗ್ತಿರಲ್ಲ ಸರ್, ಅಥವಾ ಹಿಂಗೆಲ್ಲ ಆಗ್ತಾನಿಲ್ಲ ಸರ್. ಅದೇ ತರ ಈ ಜಗಳ ಆಗದೆ ಹೋಗಿದ್ರೆ ಇವ್ರದೆಲ್ಲ ಬಣ್ಣ ಬಯಲಾಗ್ತಿರಲ್ಲ ಸರ್. ಆ ಇವರೆಲ್ಲ ನನ್ಗೆ ಒಳ್ಳೆ ನಗುಮುಖವಾಗಿ ಚೆನ್ನಾಗಿ ನಗಾಡ್ಕೊಂಡು ಮಾತಾಡ್ಕೊಂಡು ನನಗೆ ಇಷ್ಟು ದಿವಸ ಮೋಸ ಮಾಡ್ತಿದ್ರು, ಮೊನ್ನೆ ಜಗಳ ಆಯ್ತು, ಅವಾಗ ಇವ್ರದೆಲ್ಲ ಬಣ್ಣ ಬಯಲಾಯ್ತು. ಯಾರ್ಯಾರು ನನಗೆ ಬೆನ್ನಿಗೆ ಚೂರಿ ಹಾಕ್ತಿದ್ರೋ ಗೊತ್ತಾಯ್ತು, ಯಾರ್ಯಾರು ನನಗೆ ಏನೋ ಮೋಸ ಮಾಡ್ತಿದ್ರು ದುಡ್ಡಿನ ವಿಚಾರದಲ್ಲಿ ಅನ್ನೋದು ಗೊತ್ತಾಯ್ತು, ಯಾರ್ಯಾರು ನನ್ನ ಮೇಲೆ ತಗೊಂಡೋಗಿ ಫಿಟ್ಟಿಂಗ್ ಇಡ್ತಾ ಇದ್ರು ಅನ್ನೋದು ಗೊತ್ತಾಯ್ತು, ಯಾರ್ಯಾರು ನನ್ನ ಮೇಲೆ ಚಾಡಿ ಇಡ್ತಾ ಹೇಳ್ತಾ ಇದ್ರು ಅನ್ನೋದು ಗೊತ್ತಾಯ್ತು, ಯಾರ್ಯಾರು ನನಗೆ ಮೋಸ ಮಾಡ್ತಾ ಇದ್ರು, ಸುಳ್ಳು ಹೇಳ್ತಾ ಇದ್ರು, ನನಗೆ ಸಮಸ್ಯೆ ಕೊಡ್ತಾ ಇದ್ರು ಗೊತ್ತಾಯ್ತು. ಒಂದು ಜಗಳ ಆಗುತ್ತೆ ನವೆಂಬರ್ ತಿಂಗಳಲ್ಲಿ ಆಗುವ ಈ ಜಗಳ ಇದೆಯಲ್ಲ, ಇದು ನಿಮ್ಗೆ ಒಳ್ಳೆ ಸಹಾಯ ಆಗುತ್ತೆ. ಯಾವ ರೀತಿಯಲ್ಲಿ ಅಂದ್ರೆ ಎಲ್ಲರ ಮುಖವಾಡವನ್ನ ಕಳಚುತ್ತೆ. ಒಳ್ಳೇದಾಗ್ಲಿ. ನವಗ್ರಹ ಶಾಂತಿ ಹೋಮ, ಗುರು ಶಾಂತಿ, ರಾಹುಕೇತು ಶಾಂತಿ ಹೋಮಗಳು, ಶನಿ ಶಾಂತಿ, ಗುರು ಶಾಂತಿ ಹೋಮಗಳೆಲ್ಲ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಟ್ಕೊಳ್ಳಿ, ನಾಲ್ಕು ಜನಕ್ಕೆ ಹೇಳಿ ಅದು ವಿಚಾರವ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಒಳ್ಳೇದಾಗ್ಲಿ ನಿಮಗೆ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅಂದ್ರೂ ಅಷ್ಟೇನೆ, ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕಾದರೂ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳವನ್ನ ವಾಟ್ಸಪ್ ಅಲ್ಲಿ ಆ ವಾಟ್ಸಪ್ ಮಾಡಿ. ಫೋನ್ ಕನ್ಸಲ್ಟೇಷನ್ ಸಿಗುತ್ತೆ ಅಷ್ಟೇನೆ, ನೇರ ಭೇಟಿ ಸದ್ಯ ಸಾಧ್ಯ ಇಲ್ಲ ಕೊರೋನಾದಿಂದ. ಸೊ ವಾಟ್ಸಪ್ ಮಾಡಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಗೋತ್ರ, ನಕ್ಷತ್ರ ಎಲ್ಲ ಗೊತ್ತಿದ್ರೆ ವಾಟ್ಸಪ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ತುಲಾ ರಾಶಿ, ನಿಮ್ಮ ರಾಶಿ, ನಿಮ್ಮ ಹೆಸರು, ನಿಮ್ಮ ವಿಳಾಸ ವಾಟ್ಸಪ್ ಮಾಡಿದ್ರು ಸಾಕು. ಓಕೆ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.